ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೀರ್ತಿ. ನೋಡಿ, ನಾನು ಬಟ್ಟೆ ಅಂಗಡಿಗೆ ಬಂದೇನ್ರಿ. ಇಲ್ಲಿ ನನಗೆ ಸ್ವಲ್ಪ ಬಟ್ಟೆಗಳು ಬೇಕಾಗಿದ್ದು ಅಂಥೇಳಿ ನಾನು ಬಟ್ಟೆ ತೊಗೊಂಡ. ಹಂಗೆ ಇಲ್ಲಿ ನಾನು ತವ್ರ ಮನೆಗೂ ಹೋಗಿದ್ನಿ. ಹಂಗೆ ಹೋಗಿದಾಗ ಅಲ್ಲಿ ನಮ್ಮ ಮನೆ ಹತ್ತಿರನ ಒಂದು ಪುಟ್ಟಗಂಗಿ ಜಾತ್ರೆ ನಡ್ಯಾಕತ್ತಿತ್ತು ರೀ. ಇಲ್ಲಿ ನೋಡಿ, ಜಾತ್ರೆ ಪಲ್ಲಕ್ಕಿ ಅದು ಎಲ್ಲ ಐತ್ರಿ. ನಾನು ಎಲ್ಲದಕ್ಕೂ ನಮಸ್ಕಾರ ಮಾಡ್ಕೊಂಡ ಬನ್ರಿ. ಮತ್ತು ಬೆಳಗ್ಗೆ ಮತ್ತು ಮಾರನೇ ದಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ.
ನಾನು ಇವಾಗ ಒಂದು ರೆಸಿಪಿ ತೋರ್ಸಾಕತ್ತೀನಿ ರೀ ನಿಮ್ಗೆ. ಅಂದ್ರೆ ಒಂದು ಸಾಂಬಾರು ರೆಸಿಪಿ, ನುಗ್ಗೆಕಾಯಿ ಸಾಂಬಾರು ರೆಸಿಪಿ. ನಾನು ಮೊದಲಿಗೆ ಒಂದು ಅರ್ಧ ಬಟ್ಲು ಒಂದು ತೊಗರಿಬೇಳೆ ತೊಗೊಂಡಿನಿ. ಅದನ್ನ ಕ್ಲೀನಾಗಿ ತೊಳ್ಕೊಂಡು ಅದ್ರೊಳಗೆ ಅರ್ಶಿಣ ಪುಡಿ, ಒಂದು ಎರಡು ಟೊಮೆಟೊ ಹಾಕೊಂಡು ಅದನ್ನು ಕುದಿಸ್ಕೊಂಡು ತಕ್ಕೊಂಡೀನಿ ರೀ. ಅಂದರೆ ಬೇಳೆ ಎಲ್ಲ ಕುದಿಸ್ಕೊಂಡು ಮುಗುಚಿಟ್ಟೀನಿ ರೀ ಅದನ್ನು ಸೈಡ. ಮತ್ತು ನಾನು ಕಲ್ಬುತ್ತಿ ಕಲ್ಲೊಳಗೆ ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಕೊಬ್ಬರಿ, ಉಪ್ಪು ಹಾಕಿ ಅದನ್ನು ಕೂಟಿ ಇಟ್ಕೊಂಡಿನಿ ರೀ. ಇಲ್ಲಿ ಒಗ್ಗರ್ಣೆಗೆ ಜೀರಿಗೆ, ಸಾಸ್ವೆ, ಕರಿಬೇವು ಸೊಪ್ಪು ಹಾಕೊಂಡೀನಿ ರೀ ಸ್ವಲ್ಪ. ಆಮೇಲೆ ಕೊತ್ತಂಬರಿ ಅಂತ ನಾನು ಕಲ್ಲೊಳಗೆ ಕುಟ್ಟೀನಿ, ಅದನ್ನು ಹೇಳಿಲ್ರಿ ನಾನು. ಮತ್ತು ಇವಾಗ ಇದನ್ನೆಲ್ಲ ಒಗ್ಗರಣೆ ಹಾಕೊಂಡೀನಿ ನೋಡಿರಿ. ತುಂಬಾ ತುಂಬಾ ನುಗ್ಗೆಕಾಯಿ ಸಾಂಬಾರು ರುಚಿ ಆಗ್ತೈತೆ ರೀ. ಮತ್ತು ಒಂದು ಸೈಡ ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಜರ ಎಣ್ಣೆ ಹಾಕಿ ಅದನ್ನು ಬಾಳೋತನ ಫ್ರೈ ಮಾಡ್ಕೊತೀನಿ ರೀ. ಅಂದರೆ ಅದು ಚಲೋತ್ನಂಗೆ ಸ್ಮೆಲ್ ಬರ್ತೈತಿ ಅಂಥೇಳಿ, ಅಂದ್ರೆ ವಾಸನೆ ಘಮ ಘಮ ಬರ್ತೈತ್ರಿ ನುಗ್ಗೆಕಾಯ್ದ.
ಅಂದರೆ ಸೈಡ ಹಿಂಗನ ಮಾಡ್ತಾರೋ, ನಾನು ಇದೇ ರೀತಿನೇ ಮಾಡ್ತೀನಿ.
ಈ ಥರ ಫ್ರೈ ಮಾಡ್ಕೊಂಡ್ರೆ ನಾನು ಮಾಡುವಾಗ ಇದೇ ರೀತಿನೇ ಯಾವಾಗಲೂ. ಇದಕ್ಕೆ ನಾನು ಫ್ರೈ ಮಾಡ್ಕೊಂಡ ತಕ್ಷಣ ಮೊದಲಿಗೆ ಏನು ಮಾಡ್ಕೊತೀನಿ ಅಂದರೆ, ಎಲ್ಲವನ್ನು ಫ್ರೈ ಮಾಡ್ಕೊಂಡ ಕುದ್ದಿರುವ ಬೇಳೆಯ ಜೊತೆಗೆ ಇದನ್ನು ಸೇರಿಸ್ಕೊಲಾಕತ್ತೀನಿ ರೀ. ಅದಕ್ಕೆ ಅಚ್ಚ ಖಾರದ ಪುಡಿ, ಒಂಚೂರು ಉಪ್ಪು, ಆಮೇಲೆ ಬೆಲ್ಲವನ್ನು ಹಾಕೊಂಡು ಇದನ್ನು ಎರಡು ವಿಜಿಲ ಕೂಗಿಸ್ರಿ. ನೋಡಿರಿ, ರುಚಿಯಾದ ಶುಚಿಯಾದಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯ್ತು ರೀ. ನಾವು ಸಜ್ಜಿ ರೊಟ್ಟಿ ಜೊತೆ ಇದನ್ನು ಸೇವನೆ ಮಾಡಾಕತ್ತಿದ್ವಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.